ಸಾಮಾಜಿಕ ಜಾಲತಾಣದಲ್ಲಿ ಹುಡುಗಿಯರಿಗೆ ಬ್ಲ್ಯಾಕ್ಮೇಲ್ ಮಾಡ್ತಾ ಇದ್ದವನನ್ನ ಹೆಡೆಮುರಿ ಕಟ್ಟಿದ್ದಾರೆ ಪೊಲೀಸರು. ಎಸ್, ಸಾಮಾಜಿಕ ಜಾಲತಾಣ ಸೋಷಿಯಲ್ ಮೀಡಿಯಾದಲ್ಲಿ ಹುಡುಗಿಯರಿಗೆ ಬ್ಲ್ಯಾಕ್ಮೇಲ್ ಮಾಡ್ತಾ ಇದ್ದ ಆರೋಪಿಯನ್ನ ಈಗ ಮುಂಬೈ ಪೊಲೀಸರು ಸಂಡೂರಲ್ಲಿ ಅರೆಸ್ಟ್ ಮಾಡಿದ್ದಾರೆ. ಸಂಡೂರಿನ ಶುಭಂ ಕುಮಾರ್ ಮನೋಜ್ ಪ್ರಸಾದ್ ಸಿಂಗ್ ಅರೆಸ್ಟ್ ಆಗಿರುವಂತಹ ವ್ಯಕ್ತಿ. ಬಂಧಿತ ಆರೋಪಿ ಶುಭಂ ಮೂಲತಃ ಬಿಹಾರ ಮೂಲದವನು ಅನ್ನೋದ್ರ ಕುರಿತು ಮಾಹಿತಿ ಸಿಕ್ಕಿದೆ. ಸೋಷಿಯಲ್ ಮೀಡಿಯಾಗಳಲ್ಲಿ ಯುವತಿಯರೊಂದಿಗೆ ಸ್ನೇಹವನ್ನ ಬೆಳೆಸಿ ನಂತರ ಯುವತಿಯರಿಗೆ ಲೈಂಗಿಕ ಕಿರುಕುಳ ನೀಡಿ ಈತ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದ. ಕೃತಕ ಬುದ್ಧಿಮತ್ತೆ ಅಂದ್ರೆ ಎಐ ಅನ್ನ ಬಳಸಿ ಅಶ್ಲೀಲ ಚಿತ್ರಗಳನ್ನ ತಯಾರಿಸ್ತಾ ಇದ್ದ ಈ ಭೂಪ ಸಂತ್ರಸ್ತ ಮಹಿಳೆಯರಿಗೆ ವಿಡಿಯೋ ಕರೆ ಮಾಡಿ ನಗ್ನವಾಗುವಂತೆ ಬೆದರಿಕೆ ಹಾಕ್ತಾ ಇದ್ದ. ಇನ್ನು ಹತ್ತೊಂಬತ್ತು ವರ್ಷದ ಬಾಲಕಿ ಯಾವಾಗ ದೂರು ಕೊಡ್ತಾರೋ ಆಗ ಈ ಪ್ರಕರಣ ಬೆಳಕಿಗೆ ಬರುತ್ತೆ. ಇನ್ನು ಈತನ ಕಥೆ ಎಲ್ಲವೂ ಕೂಡ ಪೊಲೀಸರಿಗೆ ಗೊತ್ತಾಗುತ್ತೆ. ಮೊಬೈಲ್ನಲ್ಲಿ ಮಹಿಳೆಯರ ಹದಿಮೂರು ಸಾವಿರದ ಐನೂರಕ್ಕೂ ಹೆಚ್ಚು ಅಶ್ಲೀಲ ಫೋಟೋಗಳು ಪತ್ತೆಯಾಗಿದೆಯಂತೆ. ಇನ್ಸ್ಟಾಗ್ರಾಂನಲ್ಲಿ ಪರಿಚಯವಾದ ಆರೋಪಿಯು ತನ್ನ ಮೇಲೆ ನಗ್ನ ವಿಡಿಯೋ ಕರೆಗಾಗಿ ಒತ್ತಡ ಹೇರೋದಕ್ಕೆ ಪ್ರಾರಂಭಿಸಿದ್ದಾನೆ ಅಂತ ಒಂದು ಹುಡುಗಿ ದೂರನ್ನ ಕೊಡ್ತಾಳೆ. ಆಗ ಪೊಲೀಸರು ಈ ಒಂದು ಕಾರ್ಯಾಚರಣೆಯನ್ನ ಶುರು ಮಾಡಿ ಕೊನೆಗೂ ಈತನನ್ನ ಬಂಧಿಸಿದ್ದಾರೆ. ಎಸ್, ಆತನ ಫೋಟೋವನ್ನ ಕೂಡ ಒಂದು ಕಡೆ ತೋರಿಸ್ತಾ ಇದ್ದೀವಿ, ಗಮನಿಸಬಹುದು. ಸಂಡೂರಿನ ಅಂದ್ರೆ ಸಂಡೂರಿನಲ್ಲಿ ಈತನನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಈತನ ಹೆಸರು ಶುಭಂ ಕುಮಾರ್ ಮನೋಜ್ ಪ್ರಸಾದ್ ಸಿಂಗ್ ಅಂತ. ಇನ್ನು ಈತ ಮೂಲತಃ ಬಿಹಾರ ಮೂಲದವನು ಅನ್ನೋದರ ಕುರಿತು ಮಾಹಿತಿ ಸಿಕ್ಕಿದೆ. ಈ ಬಗ್ಗೆ ಇನ್ನೂ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ವೀರೇಶ್. ವೀರೇಶ್, ಸೋಷಿಯಲ್ ಮೀಡಿಯಾದಲ್ಲಿ ಹುಡುಗಿಯರಿಗೆ ಬ್ಲ್ಯಾಕ್ ಮೇಲ್ ಮಾಡ್ತಿದ್ದವನನ್ನ ಎಡೆಮುರಿ ಕಟ್ಟಿದ್ದಾರೆ ಪೊಲೀಸರು. ಈ ಒಂದು ಕಾರ್ಯಾಚರಣೆ ಹೇಗಿತ್ತು, ಈತನನ್ನ ಯಾವ ರೀತಿ ಬಂಧಿಸಿದ್ರು, ಓವರ್ ಆಲ್ ಡೀಟೇಲ್ಸ್.
ಖಂಡಿತ ಏನಂದ್ರೆ ಸಾಮಾಜಿಕ ಜಾಲತಾಣಗಳನ್ನ ಬಳಸಿಕೊಂಡು ಯುವತಿಯರೊಂದಿಗೆ ಸ್ನೇಹ ಬೆಳೆಸಿ ನಂತರ ಅವರಿಗೆ ಒಂದು ಲೈಂಗಿಕ ಕಿರುಕುಳ ನೀಡುತ್ತಿರ್ತಕ್ಕಂತ ಬಳ್ಳಾರಿಯ ಸಂಡೂರಿನ ಆ ವ್ಯಕ್ತಿಯೊಬ್ಬನನ್ನ ಮುಂಬೈನ ದಹಿಸರ್ ಪೊಲೀಸರು ಬಂಧಿಸ್ತಕ್ಕಂತ ಒಂದು ಘಟನೆ ಕೂಡ ತಡವಾಗಿ ಬೆಳಕಿಗೆ ಬಂದಿರತಕ್ಕಂಥದ್ದು. ಏನೋ ಆರೋಪಿಯಾಗಿರ್ತಕ್ಕಂಥದ್ದು ಕೃತಕ ಬುದ್ಧಿಮತ್ತೆ ಎಐ ಬಳಸಿ ಅಶ್ಲೀಲ ಚಿತ್ರಗಳನ್ನು ತಯಾರು ಮಾಡುತ್ತಿರ್ತಕ್ಕಂಥದ್ದು ಎಫ್ಐಆರ್ ನಲ್ಲಿ ತನಿಖೆಯಿಂದ ಕೂಡ ಒಂದು ಬಯಲಾಗಿರ್ತಕ್ಕಂಥದ್ದು. ಆ ನಂತರ ಏನು ಸಂತ್ರಸ್ತ ಮಹಿಳೆಯರೊಂದಿಗೆ ವಿಡಿಯೋ ಕರೆ ಮಾಡಿ ನಗ್ನವಾಗುವಂತೆ ಬೆದರಿಕೆ ಕೂಡ ಹಾಕುತ್ತಿದ್ದ ಅಂತಕ್ಕಂಥದ್ದು ಮೇಲ್ನೋಟಕ್ಕೆ ಈಗಾಗಲೇ ತನಿಖೆಯಿಂದ ತಿಳಿದು ಬಂದಿರತಕ್ಕಂಥದ್ದು. ಏನು ಹತ್ತೊಂಬತ್ತು ವರ್ಷದ ಮುಂಬೈನ ಯುವತಿಯೊಬ್ಬರು ದೂರು ನೀಡಿದ ನಂತರ ಈ ಪ್ರಕರಣ ಸದ್ಯ ಬೆಳಕಿಗೆ ಬಂದಿರತಕ್ಕಂಥದ್ದು. ಇದರ ಜೊತೆಗೆ ಆತನ ಮೊಬೈಲ್ ಫೋನ್ ನಲ್ಲಿ ಹದಿಮೂರುವರೆ ಸಾವಿರಕ್ಕೂ ಹೆಚ್ಚು ಹುಡುಗಿಯರ ಫೋಟೋಗಳು ಸಂಗ್ರಹವಾಗಿರುವುದು ಪೊಲೀಸರ ತನಿಖೆಯಿಂದ ಸದ್ಯ ಹೊರ ಬಂದಿದೆ. ಏನು ಇನ್ಸ್ಟಾಗ್ರಾಮ್ ನಲ್ಲಿ ಪರಿಚಯವಾದ ಆರೋಪಿಯು ತನ್ನ ಮೇಲೆ ನಗ್ನ ವಿಡಿಯೋ ಕರೆಗಾಗಿ ಒತ್ತಡ ಹೇರಲು ಪ್ರಾರಂಭಿಸಿದ್ದಾನೆ ಅಂತ ಹುಡುಗಿ ಕೂಡ ಒಂದು ಸದ್ಯ ಆರೋಪ ಮಾಡಿರ್ತಕ್ಕಂಥದ್ದು. ಆಕೆ ನಿರಾಕರಿಸಿದಾಗ ಆಕೆ ಹೆಸರಿನಲ್ಲಿ ಸಾಕಷ್ಟು ನಕಲಿ ಇನ್ಸ್ಟಾಗ್ರಾಮ್ ಪುಟಗಳನ್ನ ರಚಿಸಿ ಏನು ಎಐ ನಿಂದ ರಚಿಸಲಾದ ಆಕೆಯ ಅಶ್ಲೀಲ ಚಿತ್ರಗಳನ್ನು ಮತ್ತು ಮಾನಹಾನಿಕರ ಆಗ್ತಕ್ಕಂಥ ವಿಷಯಗಳನ್ನ ಅಪ್ಲೋಡ್ ಮಾಡುತ್ತಿದ್ದ ಅಂತ ಒಂದು ದೂರಿನಲ್ಲಿ ಕೂಡ ದಾಖಲಾಗಿರ್ತಕ್ಕಂಥದ್ದು. ಸದ್ಯ ಆಕೆಯ ದೂರಿನ ನಂತರ ದಹಿಸರ್ ಪೊಲೀಸರು ಕೂಡ ಪ್ರಕರಣವನ್ನ ದಾಖಲಿಸಿಕೊಂಡು ತನಿಖೆಯನ್ನು ಕೂಡ ಆರಂಭ ಮಾಡಿರ್ತಕ್ಕಂಥದ್ದು. ಏನು ಆತನ ಡಿಜಿಟಲ್ ಹೆಜ್ಜೆ ಗುರುತುಗಳ ಜೊತೆಗೆ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಮತ್ತು ಗೂಗಲ್ ಅಂತಹ ವಿವರಗಳನ್ನ ಒಳಗೊಂಡಂತ ಎಲ್ಲಾ ವಿಷಯಗಳನ್ನ ಕೂಡ ಪೊಲೀಸರು ಕಲೆ ಹಾಕಿದ್ದು, ಪೊಲೀಸರು ಆರೋಪಿ ಐಪಿ ವಿಳಾಸವನ್ನ ಬಳ್ಳಾರಿ ಜಿಲ್ಲೆಯ ಸಂಡೂರಿನಲ್ಲಿ ಪತ್ತೆ ಹಚ್ಚಿದ್ದರು. ಈತ ಸದ್ಯ ಬಳ್ಳಾರಿಯಲ್ಲಿರ್ತಕ್ಕಂಥ ಸಂಡೂರು ಪಟ್ಟಣದ ಬಿಕೆಜಿ ಆ ಗ್ಲೋಬಲ್ ಶಾಲಾ ಮತ್ತು ಕಾಲೇಜಿನಲ್ಲಿ ಭದ್ರತಾ ಸಿಬ್ಬಂದಿಯಾಗಿ ಕೆಲಸ ಮಾಡಿರ್ತಕ್ಕಂಥ ಒಂದು ಆರೋಪ ಕೂಡ ಕೇಳಿಬಂತು. ಈ ಹಿನ್ನೆಲೆಯಲ್ಲಿ ಸಂಡೂರು ಪೊಲೀಸರ ಸಹಾಯ ಪಡೆದ ಮುಂಬೈ ಪೊಲೀಸರು ಆತನನ್ನ ಸದ್ಯ ಅರೆಸ್ಟ್ ಮಾಡಿ ಮುಂಬೈಗೆ ಕರೆ ಕರೆದುಕೊಂಡು ಹೋಗಿರ್ತಕ್ಕಂಥ ಒಂದು ಮಾಹಿತಿ ಕೂಡ ಲಭ್ಯವಾಗಿರ್ತಕ್ಕಂಥದ್ದು.
ಎಸ್, thank you Veeresh ನಿಮ್ಮೆಲ್ಲ ಮಾಹಿತಿಗಾಗಿ.